ಮಾಳು ನಿಪನಾಳ್ ಅವ್ರು ಚೆನ್ನಾಗಿದ್ದಾರೆ, ಅವ್ರ ಆ್ಯಕ್ಟಿಂಗು ಚೆನ್ನಾಗಿದೆ. ಬಟ್ ಅವರೇ ಗೆಲ್ಲಿ ಅನ್ನೋ ನನ್ನ ಆಸೆ.
ಬಟ್ ಒಳಗಡೆ ಏನ್ ಸದ್ದೆ ಮಾಡ್ತಾ ಇಲ್ಲ, ಸಾಂಗ್ಗೆ ಬರ್ತಾ ಇಲ್ಲ ಅವ್ರ ಕಡೆ ಅಂತ ಜನ ಹೇಳ್ತಾ ಇದ್ದಾರೆ. ಏನು ಮಾಡ್ತಾ ಇಲ್ಲ ಅವರು.
ಹಾಡ್ತಾ ಇದ್ದಾರಲ್ಲ, ನಾ ಡ್ರೈವರ ಹಾಡ್ತಾರೆ, ನೆಕ್ಸ್ಟ್ ಯಾವುದ್ಯಾವುದೋ ಸಾಂಗ್ ಹಾಡ್ತಾ ಇದ್ದಾರೆ, ನೋಡೆಲ್ಲ ಇಂಪ್ರೆಸ್ ಆಗಿದ್ದಾರಲ್ಲ.
ಅವ್ರ ಸಾಂಗ್ ಕೇಳ್ತಾ ಇದ್ದೀರಾ ನೀವು ಹಿಂದೆ?
ನಾ ಮುಂಚೆ ಕೇಳ್ತೀನಿ.
ಯಾವ ರೀತಿ ಉತ್ತರ ಕನ್ನಡದಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಾರೆ ಅವರು?
ತುಂಬ ಚೆನ್ನಾಗಿ ಎಲ್ಲರೂ ಅಭಿಮಾನಿನ ಇದು ಮಾಡ್ಕೊಂಡಿದ್ದಾರೆ, ಅವರು ತುಂಬ ಬೆಳೆದಿದ್ದಾರೆ,
ಈ ಸಾರಿ ಗೆಲ್ಬೋದಾ ಬಿಗ್ ಬಾಸ್
ಗೆಲ್ಬೋದು.
ನಿಮ್ ಪ್ರಕಾರ?
ಮಾಳು ನಿಪನಾಳ
ಮತ್ತೆ ಮಲ್ಲಮ್ಮ ಇದ್ದಾರೆ, ಬಾಗಲಕೋಟೆ ದಾವಣಗೆರೆಯವರು.
ಡಿಸ್ಟಿಕ್ ಅವರು. ನಾನು ಅವ್ರು ಇದು ಮಾಡಿಲ್ವಲ್ಲ, ಗೊತ್ತಿಲ್ಲ ನನಗೆ. ಬಟ್ ಇವರಾದರೆ ಇಷ್ಟ, ಯಾಕಂದರೆ ಇವರು ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಹಾಡ್ತಾರೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಮಾತು ಚೆನ್ನಾಗಿ ಆಡ್ತಾರೆ.
ಯಾವ್ಯಾವ ಹಾಡು ಕೇಳಿದ್ದೀರಾ ನೀವು ಮಾಳು ನಿಪನಾಳ್ ಅವರು ಫೇವ್ರೆಟ್ ಸಾಂಗ್?
ನಾ ಡ್ರೈವರ ಕೇಳಿದ್ದೀನಿ. ಆಮೇಲೆ ಇನ್ನು ಅದು ಯಾವುದೋ ನನ್ನ ಮಗ ಕೇಳ್ತಾ ಇರ್ತಾನೆ ಸಾಂಗ್, ತುಂಬ ಚೆನ್ನಾಗಿದ್ದಾವೆ. ಬಟ್ ಯಾವುದಿದಂತ ನೆನಪಿಗೆ ಬರ್ತಾ ಇಲ್ಲ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಮಾಳು ನಿಪನಾಳ್ ಅವರು ಬಿಟ್ರೆ ಮತ್ತೆ ಯಾರು ನಿಮ್ಗೆ ಕಂಟೆಸ್ಟೆಂಟ್ ಇಷ್ಟ ಅಂತ ಅವ್ರನ್ನ ಹೊರತುಪಡಿಸಿ?
ಅಷ್ಟೊಂದು ಯಾರು ಇಲ್ಲ ಸರ್.
ಹಾ
ಇಲ್ಲಿ ಅವ್ರು ಮಾಮೂಲಿ ಕ್ಯಾಶುವಲ್ ಆಗಿ ಮಾತಾಡ್ತಾರೆ, ಅವ್ರಿಗೆ ಏನು ಅನ್ಸುತ್ತೋ ಅದನ್ನು ಹೇಳ್ತಾರೆ ಅಷ್ಟೇ.
ಹಾ ಈಗ ಅಶ್ವಿನಿ ಗೌಡ ಅಂತ ಒಬ್ರು ಇದ್ದಾರೆ ಒಳಗಡೆ, ಅವ್ರದ್ದು 150 ಮನೆ ಬಾಡಿಗೆ ಕೊಟ್ಟಿದ್ದಾರಂತೆ, ಕರವೇ ಗೌರವ ಅಧ್ಯಕ್ಷರಂತೆ. ಅವ್ರ ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆ ಒಳಗಡೆ.
ಅಂದರೆ ಅಷ್ಟು ಅವ್ರ ಬಗ್ಗೆ ನಾನು ಗೊತ್ತಿಲ್ಲ ಸರ್, ಯಾಕೆ ರೇರ್ ಅಲ್ವಾ.
ಇವಾಗ ನಿಮ್ ಪ್ರಕಾರ ನೆಕ್ಸ್ಟ್ ಬಿಗ್ ಬಾಸ್ ಹೋಗ್ಬೇಕಾದ್ರು ಉತ್ತರ ಕನ್ನಡದವರು ಯಾರು?
ಬಾಳು ಬೆಳಗುಂದಿ,
ಬಾಳು ಬೆಳಗುಂದಿ ಅವರು. ಮತ್ತೆ ಅವ್ರು ಬಿಟ್ರೆ?
ಅದನ್ನು ಬಿಟ್ಟರೆ ಸುದೀಪ್ ಯಳವರ್,
ಹಾ, ಅವ್ರ ಹಾಡು ಚೆನ್ನಾಗಿರ್ತಾವ.
ಹಾಂ,
ಈ ಸಾರಿ ಬಿಗ್ ಬಾಸ್ ಯಾರು ಗೆಲ್ಬೇಕು?
ಮಾಳು ನಿಪನಾಳ.
ಅವರೇ ಗೆಲ್ಬೇಕು. Okay, thank you.